ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ರಾಯರ ವಿಡಿಯೋ ತುಂಬ ಜನ ನೋಡತ್ತೀರಿ, ತುಂಬ ಖುಷಿ ಆಗ್ತೈತಿ. ಹಿಂಗೆ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ರಾಯರ ವಿಡಿಯೋದಾಗ ತುಂಬ ಜನ ಕಾಮೆಂಟ್ ಮಾಡ್ತೀರಿ ಶ್ರೀ ರಾಘವೇಂದ್ರ ಎಂದು. ನಾನು ಹೇಳ್ತಾ ಇರ್ತೀನಿ, ರಾಯರ ಒಂದು ಕಾಮೆಂಟ್ ಮೂಲಕ ನೀವು ರಾಯರ ಅನುಗ್ರಹ ಪಡ್ಕೋಬೋದು ಅಂತ. ನಿಮಗೆ ಕಾಮೆಂಟ್ ಮಾಡೋ ಮೂಲಕ ನೀವು ರಾಯರ ಮೇಲೆ ನಿಮ್ಮ ಎಷ್ಟು ಭಕ್ತಿ ಐತಿ ಅಂದ ತೋರಿಸ್ಕೊಡ್ರಿ. ರಾಯರ ಬಗ್ಗೆ ವರ್ಣನೆ ಮಾಡಿ, ಆದಷ್ಟು ಕಾಮೆಂಟ್ಸ್ನ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಏನಪ್ಪ ಅಂದ್ರೆ ಇವತ್ತಿನ ವಿಡಿಯೋ ತುಂಬಾ ವಿಶೇಷ ಐತಿ. ಏನಪ್ಪ ಅಂದ್ರೆ ಒಬ್ಬ ಅಜ್ಜಿಗೆ ರಾಯರು ಯಾವ ರೀತಿ ಅನುಗ್ರಹ ಮಾಡಿದ್ರು ಅಂತ ಇವತ್ತು ಹೇಳಕ್ಕೆ ಬಂದೀನಿ ನಾನು. ಸೊ ಏನು ಸ್ಕಿಪ್ ಮಾಡ್ದೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬರ್ರಿಪ್ಪ. ಏನಪ್ಪ ಅಂದ್ರೆ ಒಬ್ಬಾಕಿ ಅಜ್ಜಿ ಇರ್ತಾಳೆ. ಸೊ ಅವಳು ಮೊಮ್ಮಗನ ಮದುವೆಗೋಸ್ಕರ ತುಂಬ ಕನಸು ಕಾಣ್ತಿರ್ತಾಳೆ. ಸೊ ಆ ಮೊಮ್ಮಗನಿಗೆ ತಾಯಿ ಮಾತ್ರ ಇರ್ತಾಳೆ, ತಂದೆ ಇರಂಗಿಲ್ಲ. ಹಾಗಾಗಿ ಆ ಒಬ್ಬ ಮೊಮ್ಮಗನ ತುಂಬ ಚಿಕ್ಕಂದಿರ್ತಾ ಅಂದರೆ ಅವರ ತಾಯಿಗೆ ಅಷ್ಟೊಂದು ಏನೂ ಅರ್ಥ ಆಗ್ತಿರಂಗಿಲ್ಲ. ಅಂದರೆ ಅವ್ರಿಗೆ ಬುದ್ಧಿಮಟ್ಟ ಸ್ವಲ್ಪ ಕಡಿಮೆ ಇರ್ತೈತಿ. ಅಷ್ಟೊಂದು ಚಾಣಾಕ್ಷಿತನ ಅಂತಾರಲ್ಲ, ಆ ಥರ ಎಲ್ಲ ಇರಂಗಿಲ್ಲ. ಸೊ ಹಾಗಾಗಿ ಆ ಮೊಮ್ಮಗನ ಜವಾಬ್ದಾರಿ ಆ ತಾಯಿದಾಗಿ, ಆ ಅಜ್ಜಿದಾಗಿರ್ತೈತಿ. ತಾಯಿ ಬದಲಿ ಏನು ಯಾವ ಹುಡುಗನ ಬೆಳೆಸೋದಾಗಿರ್ಬೋದು, ಎಲ್ಲ ಅವ್ನಿಗೆ ವಿದ್ಯಾಭ್ಯಾಸ ಕೊಡಿಸೋದು ಎಲ್ಲವೂ ಆ ಅಜ್ಜಿಯ ಕರ್ತವ್ಯವಾಗಿರ್ತೈತಿ. ಆ ಅಜ್ಜಿ ಅದ ಹಾದಿ ಒಳಗೆ ಆ ಮೊಮ್ಮಗನಿಗೆ ಎಲ್ಲ ಥರನೂ ಕೊಡಿಸ್ತಾರೆ. ಅವ ಏನು ಕೇಳ್ತಾನೆ ಎಲ್ಲ ಕೊಡಿಸ್ತಾರೆ. ಸೊ ಅವ್ರದ್ದು ತಂದೆದು ದುಡ್ಡು ಚೆನ್ನಾಗಿ ಮಾಡಿರ್ತಾರೆ. ಪಾಪ ಅಕಸ್ಮಾತಾಗಿ ತೀರೋಗಿದ್ದರಿಂದ ಸೊ ಆ ಮಗನಿಗೆ ತಂದೆಯ ನೆನಪು ಬರದಂತೆ ಅವರು ಜೋಪಾನ ಮಾಡ್ತಿರ್ತಾರೆ ಅಜ್ಜಿ. ಹಾಗಾಗಿ ಸೊ ಒಂದಿಷ್ಟು ದಿನ ಬಿಟ್ಟು ಅವ್ರಿಗೆ ಮದ್ವೆ ಮಾಡ್ಬೇಕಂತೇಳಿ ಹುಡುಕ್ತಿರ್ತಾರೆ, ಹೆಣ್ಣು ಹುಡುಕ್ತಿರ್ತಾರೆ. ಅಂದರೆ ಅಜ್ಜಿ ಅಂದ್ರೆ ಬಳಿಕ ಎಲ್ಲ ಕಡೆ ಹೋಗೋಕ್ಕಾಗ್ತಿರಂಗಿಲ್ಲ. ಸೊ ಹಾಗಾಗಿ ಬಂದು ಹೋದ ಜನಗಳ ಎಲ್ಲ ಹೇಳ್ತಿರ್ತಾರೆ, ಈ ಥರ ಮೊಮ್ಮಗನಿಗೆ ಹೆಣ್ಣು ಬೇಕಾಗಿದೆ. ಅಂದರೆ ಅವನು ಸ್ವಲ್ಪ ಅವ್ರದ್ದೇ ಆದ ಒಂದಿಷ್ಟು ಜಮೀನನ್ನು ನೋಡ್ಕೋತಿರ್ತಾನೆ. ಹಾಗಾಗಿ ಯಾರೂ ಹೆಣ್ಣು ಕೊಡ್ತಿರಂಗಿಲ್ಲ. ಅಂದರೆ ರೈತರ ಮನೆ ಅಂತ ಯಾರೂ ಹೆಣ್ಣು ಕೊಡ್ತಿರಂಗಿಲ್ಲ. ಅದರಲ್ಲಿ ಸ್ವಲ್ಪ ಆರ್ಥಿಕವಾಗಿ ಅವರು ಸ್ವಲ್ಪ ಕಡಿಮೆ ಇರೋದ್ರಿಂದ ಚೆನ್ನಾಗಿರ್ತಾರೆ, ಬಟ್ ಲೈಫಲ್ಲಿ ಚೆನ್ನಾಗಿರ್ತಾರೆ, ಚೆನ್ನಾಗಿ ದುಡಿತಿರ್ತಾರೆ, ತಿಂತಿರ್ತಾರೆ. ಆದ್ರೆ ಸ್ವಲ್ಪ ಎಲ್ಲರಂತೆ ಇವಾಗ ನೋಡಬೇಕಾದ್ರೆ ತುಂಬ ಹೈಪೈ ಇರೋರು ನೋಡ್ತಾರೆ. ಸೊ ಹಾಗಾಗಿ ಅಷ್ಟೊಂದು ಅವ್ರಿಗೆ ಇದನ್ನ ಇರ್ಲಾರ ಕಾರಣಕ್ಕೆ ಯಾರೂ ಹೆಣ್ಣು ಕೊಡ್ತಿರಂಗಿಲ್ಲ. ಹಾಗಾಗಿ ತುಂಬ ಚಿಂತೆ ಆಗಿಬಿಟ್ಟಿರ್ತೈತೆ ಅಜ್ಜಿಗೆ, ವಯಸ್ಸಾಗಿರತ್ತೆ. ಹಾಗಾಗಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಅವ್ರಿಗೆ ಯಾರೋ ಅವರ ಮನೆ ಹತ್ತಿರ ಇರೋ ಓನರು ಹೇಳ್ತಾರಂತೆ. ಅವರ ಮನೆ ಹತ್ತಿರ ಇರೋ ಓನರು ಅಪ್ಪಟ ರಾಯರ ಭಕ್ತರಾಗಿರ್ತಾರಂತ. ಅವರು ಹೇಳ್ತಾರಂತೆ, ಇಲ್ಲ ಅಮ್ಮ, ನೀವು ರಾಯರ ಸೇವೆ ಮಾಡಿ, ರಾಯರಿಗೆ ಮಂತ್ರಾಲಯಕ್ಕೆ ಕಳಿಸ್ರಿ ಹುಡುಗಗೆ, ಎಲ್ಲ ಚಲೋ ಆಗತ್ತೆ. ಸೊ ನೀವು ರಾಯರ ಒಂದು ಅನುಗ್ರಹ ಪಡ್ಕೊಂಡ್ರೆ ನಿಮ್ಗೆ ತುಂಬಾ ಲೈಫಲ್ಲಿ ಚಲೋ ಆಗತ್ತೆ, ಎಲ್ಲ ರೀತಿ ನೀವು ಅಂದ್ಕೊಂಡಂಗೆ ಆಗತ್ತೆ. ಇಷ್ಟು ದಿನ ಹಿಂಗೆ ಏನಾದರೂ ಒಟ್ಟು ರಾಯರ ವ್ರತ ಮಾಡಿ ಅಂಥೇಳಿ ಹೇಳ್ತಾರಂತ. ಅವರು ಹೇಳಿದ ಕೂಡಲೇ ಆಕೆ ಅವರ ಹೊಲದಲ್ಲಿ, ಹೊಲದ ಪಕ್ಕ ಇರೋ ಒಬ್ಬ ಹೊಲದ ಓನರ್ ಹೇಳ್ತಾರೆ. ಹಂಗೆ ನಾನು ಆಯಿತು ನಾವು ಮಾಡ್ತೀವಿ ಅಂಥೇಳಿ ಅವರು ರಾಯರ ಒಂದು ಆರಾಧನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರಂತ. ಅದು ಅವ್ರ ಓನರ್ ಅಮ್ಮ ಇರ್ತಾರಲ್ಲ, ಅವ್ರ ಮನೇಲಿರೋ ಒಂದು ರಾಯರ ದೊಡ್ಡ ಫೋಟೋ ಇರ್ತೈತಿ. ಆದ್ರೆ ಅವ್ರ ಮನೇಲಿರೋ ಒಂದು ಸಣ್ಣ ಫೋಟೋನ, ರಾಯರ ಫೋಟೋನ ಅವರು ಅವರಿಗೆ ಕೊಡ್ತಾರಂತ ಅಜ್ಜಿಗೆ. ಹಾಗಾಗಿ ಅದನ್ನ ಒಂದು ಆ ಫೋಟೋ ಒಂದೇ ಇಟ್ಕೊಂಡು ಆಕೆ ರಾಯರ ಸೇವೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳಂತ. ಅಜ್ಜಿ ಅಂದ ಬಳಿಕ ಉಪವಾಸ ಎಲ್ಲ ಮಾಡೋಕೆ ಆಗಂಗಿಲ್ಲಲ್ಲ, ಹಾಗಾಗಿ ಅವಳ ಭಕ್ತಿ ಮಾತ್ರ, ಅವಳಿಗೇನು ರಾಯರಿಗೆ ಅರ್ಪಿಸೋಕೆ ಆಗದೇ ಇದ್ದರೂ ಅವಳ ಭಕ್ತಿ ಮಾತ್ರ ಅರ್ಪಿಸ್ತಿರ್ತಾಳೆ. ಹೆಂಗಂದ್ರೆ ಅವಳು ನಿಜವಾದ ಭಕ್ತಿಯಾಗಿರ್ತೈತಿ, ತುಂಬ ನಿಷ್ಕಲ್ಮಶವಾದ ಭಕ್ತಿಯಾಗಿರ್ತೈತಿ. ಹಾಗಾಗಿ ಸೊ ದಿನಾ ಒಂದು ಹೂ, ಗಿಡದಲ್ಲಿರೋ ಹೂವು ಅವ್ರ ಹೊಲದಲ್ಲಿ ತಿರ್ಗಾಡ್ಕೊಂಡು ಹೋಗಿ ದಿನಾ ಒಂದು ತುಳಸಿ ಎಲೆ ಮತ್ತು ಒಂದಿಷ್ಟು ದಿನಾ ಥರ ಥರ ಹೂವನ್ನ ತಂದು ದೇವ್ರಿಗೆ ಇಟ್ಬಿಟ್ಟು ಮನೆಯಲ್ಲಿರೋ ಒಂದು ಗಂಜಿನ ಅಥವಾ ಅನ್ನ ಏನೇ ಮಾಡಿದರೂ ಎಲ್ಲವನ್ನು ರಾಯರಿಗೆ ಅರ್ಪಿಸಿ ಅವಳು ಊಟ ಮಾಡ್ತಿರ್ತಾಳಂತ. ಪ್ರತಿ ಕ್ಷಣ ನೆನೆಸ್ತಿರ್ತಾಳಂತ ರಾಯರನ್ನ. ಹಾಗಾಗಿ ಸೊ ಅಷ್ಟು ನೆನೆಸ್ಕೊತ ಇರ್ಬೇಕಾದ್ರೆ ಒಂದೇ ನಂದು ಕೊನೆ ಆಸೆ, ನನ್ನ ಮೊಮ್ಮಗನ ಮದುವೆ ನೋಡಬೇಕು, ನೀವು ರಾಯರೇ ನನಗೆ ಅದನ್ನ ಆಸೆನ ಈಡೇರಿಸಿ ಕೊಡಿ ಅಂತ ಕೇಳ್ತಿರ್ತಾಳಂತ. ಹಂಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅಲ್ಲೇ ಇನ್ನೊಂದು ಏನಪ್ಪ ಅಂದ್ರೆ ಅವ್ರು ಇನ್ನೊಂದು ಸ್ವಲ್ಪ ಅವ್ರ ಊರಿಂದ ಸ್ವಲ್ಪ ಊರದಲ್ಲೇ ಒಂದು ಕನ್ಯೆ ಫಿಕ್ಸ್ ಆಗಿ ಆ ಹುಡುಗಗೆ ಮುಂದೆ ಒಂದು ರಾಯರ ಸೇವೆನ ಒಂದಿಷ್ಟು ದಿನ ಮಾಡ್ತಾಳಂತಾಕಿ. ಆದ್ರೆ ಅವಳ ಏನಪ್ಪ ಅಂದ್ರೆ ಭಕ್ತಿನ ಪರೀಕ್ಷೆ ಮಾಡ್ತಿರ್ತಾರಂತ ರಾಯರು. ಸೊ ಹಾಗಾಗಿ ಸ್ವಲ್ಪ ದಿನ ದೂರ ಹೋಗುತ್ತೆ. ಅಂದರೆ ಒಂದು 2-3 ತಿಂಗಳು ಸತತವಾಗಿ ಅವರು ದಿನಾ ಅಷ್ಟು ನಿಯಮದಿಂದ ಮಾಡ್ತಿರ್ತಾಳೆ ಅಜ್ಜಿ. ಹೂ ತಂದು ಏರ್ಸೋದು, ಇರೋದನ್ನು ರಾಯರಿಗೆ ಅರ್ಪಿಸೋದು, ಹಣ್ಣು ಹಂಪಲು ಮತ್ತು ಏನೋ ಆಹಾರ ಏನೋ ಅವ್ರು ತಿನ್ನೋಕೆ ಮಾಡಿದರು ಅದನ್ನೆಲ್ಲ ಅರ್ಪಿಸಿ ರಾಯರಿಗೆ ಕೈ ಮುಗಿದು ಕೇಳ್ಕೊತಿರ್ತಾಳೆ. ದಿನಾ ಅಷ್ಟು ರುಟೀನ್ ಹಾಕಿ ದಿನಾ ಹಂಗೆ ಮಾಡ್ತಿರ್ತಾಳಂತ. ಸೊ ಅಷ್ಟು ದಿನ ಆದ ಬಳಿಕ ಆ ವ್ಯಕ್ತಿ ಏನಿರ್ತಾನಲ್ಲ ಅವಂಗೆ ಒಬ್ಬಾಕಿ ಅವ್ರ ಊರಾಗನ ಟೀಚರ್ ಆಗಿರುವಂಥ, ನೌಕರಿ ಮಾಡ್ತಿರುವಂಥ ಹುಡುಗಿ ಬಂದು ನಾ ಅವಂಗೆ ಮದ್ವೆ ಆಗ್ತೀನಂತ ಹೇಳ್ತಾರಂತ. ಅವ್ರ ತಂದೆ ಬಂದು ಕೂಡ ಅವ್ರಿಗೆ ಹ್ಞೂ ಅಂದ ಕೂಡಲೇ ಅವ್ರಿಗೆ ಕೊಡಾಕ ಒಪ್ಕೋತಾರಂತ. ಸೊ ಆ ಹುಡುಗನ ಮದುವೆ ಏನು ನೌಕರಿ ಮಾಡ್ತಿರ್ತಾರಲ್ಲ ಅವ್ರ ಊರಿಗೆ, ಅಂದ್ರೆ ಅವರು ಮೊದಲು ಒಂದು ಸಾರಿ ನೋಡಿರ್ತಾರಂತ. ಏನು ಹುಡುಗ ಇರ್ತಾನಲ್ಲ ಅವಂಗೆ ಅವರು ಟೀಚರ್ ಆಗಿರ್ತಾರಲ್ಲ ಅವರು ಸ್ಕೂಲ್ಗೆ ಹೋಗಿ ಬರ್ತಾ ನೋಡಿರ್ತಾರಂತ. ಇಷ್ಟಪಟ್ಟು ನಾ ಅವ್ರನ್ನೇ ಮದ್ವೆ ಆಗ್ತೀನಿ ಅಂದ ಕೂಡಲೇ ಅವ್ರ ತಂದೆ ಕೂಡ ಅವ್ರಿಗೆ ಕೊಟ್ಟು ಮದ್ವೆ ಮಾಡ್ತಾರಂತ. ಸೊ ಅಜ್ಜಿ ಕನಸು ಸ್ವಲ್ಪ ದಿನಕ್ಕೆ ಈಡೇರ್ತೈತಿ. ಆದ್ರೆ ಆ ಅಜ್ಜಿ ತುಂಬಾ ಖುಷಿ ಪಡ್ತಾಳೆ. ಖುಷಿಪಟ್ಟು ಮೊಮ್ಮಗನ ಮದುವೆ ಮಾಡಿ ಎಲ್ಲ ಮಾಡಿ ನಿಶ್ಚಿಂತೆಯಿಂದ ಕಣ್ಣು ಮುಚ್ತಾಳಂತ. ತುಂಬಾ ಆ ಮೊಮ್ಮಗನ ಜೀವನ ತುಂಬ ಚೆನ್ನಾಗಿರ್ತೈತೆ ಅಂತ ಮುಂದೆ. ಸೊ ಒಂದು ಕೊನೆಯ ಆಸೆ, ಅಜ್ಜಿಯ ಕೊನೆಯ ಆಸೆ ಅಂತ ನೋಡದೆ ಅವಳ ಒಂದು ಸಣ್ಣ ಸಮರ್ಪಣೆಗೆ ರಾಯರು ಒಲಿದು ಅವಳ ಕೇಳಿದ್ದ ಒಂದು ವರವನ್ನು ಎಲ್ಲ ಕೊಟ್ಟು ಆ ಅಜ್ಜಿಗೆ ಅವರ ಪಾದಕ್ಕೆ ಸೇರಿಸ್ಕೋತಾರೆ. ನಿಜವಾಗ್ಲೂ ಈ ಥರ ಎಲ್ಲ ಕೇಳೋಕ್ಕೆ ತುಂಬಾ ಖುಷಿ ಆಕತಿ. ನೀವು ಕೇಳಿರಿ ಅಂದ್ರೆ ನೀವು ಪುಣ್ಯ ಮಾಡಿದಿರ ಅನ್ಕೋರಿ. ರಾಯರ ಒಂದು ಏನೇ ವಿಡಿಯೋ ಬಂದರೂ ಯಾರು ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ನೀವು ನೋಡಿದರೆ ನಿಮಗೆ ರಾಯರ ಅನುಗ್ರಹ ಜಲ್ದಿನ ಸಿಗ್ತೈತಿ. ಅವರ ಇಚ್ಛೆ ಇಲ್ದೆ ನೀವು ವಿಡಿಯೋ ನೋಡೋಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅದಕ್ಕೋಸ್ಕರ ರಾಯರ ಸೇವೆ ಮಾಡ್ದಂಗೆ ಆಕತಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಶ್ರೀ ರಾಘವೇಂದ್ರ ಸ್ವಾಮಿ ಎಂದು ಕಮೆಂಟ್ ಮಾಡಿ, ತಪ್ಪದೆ ಈ ವಿಡಿಯೋನ ಶೇರ್ ಮಾಡ್ತೀರಾ ಅನ್ಕೋತೀನಿ. Thank you so much. ಯಾರ್ಯಾರು ವಿಡಿಯೋ ನೋಡಿರಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.